ಕೂಡ ದಾಂಪತ್ಯ ಜೀವನ ಕಾಲಿಟ್ಟಿದ್ರಿ.
ತೊಳ್ಳಾಡ್ಬೇಡ
ಮೊದಲನೇದಾಗಿ ನಿಮ್ಮ ಮಾತು ಸರ್ ಈ ಶುಭ ಸಂದರ್ಭದಲ್ಲಿ. ಏಯ್
ಮೊದಲನೇದಾಗಿ ಬಂದಿರೋದಕ್ಕೆ ನಿಮ್ಮೆಲ್ಲರಿಗೂ thank you. ನಮ್ಮಿಬ್ಬರ ಕಡೆಯಿಂದ all the press family, media family, ನೀವು ನಿನ್ನೆಯಿಂದಾನು ಬಂದಿದ್ದಕ್ಕೆ. ನಾನು ಪರ್ಸನಲ್ ಆಗಿ ಭೇಟಿ ಹಾಕಾಗಲಿಲ್ಲ. So first and foremost thank you so much ಎಲ್ಲರೂ ಬಂದಿರೋದಕ್ಕೆ as a family. And yes, ಇವತ್ತಿನ ಒಂದು ಹೊಸ ಜೀವನ, ಒಂದು ಹೊಸ ಹುರುಪಿದೆ ನನಗೆ. I think I've got the best person in this world, Sonal ಅವರು ನನಗೆ. ಅದೇನು ಹೇಳ್ತಾರಲ್ಲ, best comes at the last ಅಂತ. ಸೊ it's ನಾನು ಕಾದಿದ್ದಕ್ಕೂ I think God has been very kind. ಅದ್ಭುತವಾದಂಥ ಒಂದು ಪಾರ್ಟ್ನರ್ನ ಕೊಟ್ಟಿದ್ದಾರೆ, ಬಹಳ ಖುಷಿ ಇದೆ ನನಗೆ.
ಸರ್, ಇಡೀ ಇಂಡಸ್ಟ್ರಿ ಅವರು ಅಂದರೆ ನಮ್ಮನೆ ಕುಟುಂಬದ ಒಂದು ಕಾರ್ಯಕ್ರಮ ನಡೀತಿದೆ ಅನ್ನುವಷ್ಟು ಪ್ರೀತಿಯಿಂದ ಬಂದು ಎಲ್ಲ ಮಾತಾಡೋದಾಗ್ಲಿ, ನಿಮ್ಮಿಬ್ಬರ ಮೇಲಿರುವಂಥ ಪ್ರೀತಿ ಕಾಳಜಿ ಆಗಲಿ.
ಸೋನಲ್ ಫಸ್ಟ್
ಸರ್, ಫಸ್ಟಿಂದ ನಾವು ಹೇಳೋ ಥರ ಯಾವಾಗಲೂ ಸಿನಿಮಾ ನಮ್ಮ ಚಿತ್ರರಂಗನೇ ಒಂದು ಫ್ಯಾಮಿಲಿ ಥರ ಅಂತಲೇ ಹೇಳ್ತೀವಿ. ಸೊ ಹಾಗೆ ಒಂದು ತಮ್ಮನ ಥರನೋ, ಒಂದು ಮಗನ ಥರನೋ, ಒಂದು ಫ್ರೆಂಡ್ ಥರನೋ ಎಲ್ಲ ಒಂದು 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 ಎಮೋಷನ್ ಇಟ್ಕೊಂಡು ನಿನ್ನೆ ಬಂದು ನನಗೆ ಎಷ್ಟೊಂದು ಜನ ಬ್ಲೆಸ್ ಮಾಡೋದ್ರು. ಇವತ್ತು ನಿನ್ನೆ ಆಗ ಇವತ್ತೆಲ್ಲ ಬಂದು ನಮಗೆ ವಿಶ್ ಮಾಡಿ ಹೋಗ್ತಾರೆ. ಸೊ ಅದು ಹೆಂಗೆ ಅಂತಂದ್ರೆ ಒಂದು ಫ್ಯಾಮಿಲಿ ಫಂಕ್ಷನ್ ನಡೀತಾ ಇದೆ ಅನ್ನೋದೇ ಒಂದು ಫೀಲಿಂಗು. ನನಗೂ ಕೂಡ ಅದೇ ಥರ ಒಂದು ಬಾಂಧವ್ಯತೆ ಇದೆ. ಆ್ಯಂಡ್ ಇಂಡಸ್ಟ್ರಿ ಕೂಡ ನನಗೆ ಎಲ್ಲರ ಜೊತೆ ಅಷ್ಟು ಆತ್ಮೀಯತೆ ಇತ್ತು ನನಗೆ. ಆ್ಯಂಡ್ ಸಿನಿಮಾ ಬಿಟ್ಟರೆ ಇನ್ನೇನು ಫಂಕ್ಷನ್ಸ್ ಆ ಥರ ಯಾವುದೂ ಇಲ್ಲ. ಫಸ್ಟ್ ಟೈಮ್ ನಮ್ಮದು ಒಂದು ಪರ್ಸ್ನಲ್ ಇಲ್ಲ ಫಂಕ್ಷನ್ ಅಂತ ನಾನು ಕರೆದಿದ್ದಲ್ವಾ. So everyone were so so graceful that ಎಲ್ಲರೂ ಬಂದು ನಮ್ಮನ್ನ ವಿಶ್ ಮಾಡಿ ಬ್ಲೆಸ್ ಮಾಡಿ ಹೋಗ್ತಾರೆ. ಎಲ್ರಿಗೂ ನಾನು thank you.
Sir, ಈಗ ಇಡೀ ಕುಟುಂಬದ ಜೊತೆಗಿದೆ, ಕುಟುಂಬದ ಆಪ್ತರೊಬ್ಬರನ್ನ ಮಿಸ್ ಮಾಡ್ಕೊಂಡಿದ್ದೀರಿ, ಆ ಬಗ್ಗೆ ಮಾತಾಡಿದ್ರಿ Darshan ಸರ್ ಅನುಪಸ್ಥಿತಿಯಲ್ಲಿ. ಒಂದು ಮಾಹಿತಿ ಪ್ರಕಾರ ಒಂದು 2-3 ಸಾರಿ ಡೇಟ್ ಕೂಡ ಪೋಸ್ಟ್ಪೋನ್ ಮಾಡುವಂಥದ್ದಾಗಿತ್ತು. ಅವ್ರ ಆಶೀರ್ವಾದ ಪಡೆದು ಫೈನಲಿ ಕಾಲಿಟ್ಟಿದ್ರಿ, ಆ ಗಳಿಗೆ ನೆನೆಸ್ಕೊಳ್ಳುವಂಥದ್ದು ಸರ್.
ಅದೇನೇ ನನಗೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು ಆ್ಯಕ್ಚುಲಿ. ನಾವು ಲಗ್ನ ಪತ್ರಿಕೆ ಬರ್ಸೋಕ್ಕಿಂತ ಮುಂಚೆನೇ ಆ ಡೇಟ್ ಒಂದಷ್ಟು ಆಪ್ಷನ್ಸ್ ತೊಗೊಂಡು ನಾನು ಅಲ್ಲಿ ಬಾಸ್ ಹತ್ರ ಮಾತಾಡಿದಾಗ ನಮ್ಮದು ಶೂಟಿಂಗ್ ಯಾವಾಗ ಬರುತ್ತೆ, ಏನು ನಿಮ್ಗೆ ಎಷ್ಟು ದಿವಸ ಗ್ಯಾಪ್ ಬೇಕು ಅಂತೆಲ್ಲ ಅವ್ರು ಯೋಚನೆ ಮಾಡಿ ಆಗಸ್ಟ್ 11 ಅನ್ನೋದು ಒಂದು ಓಕೆ, ಈ ಮಗನೇ ಡೇಟ್ ಚೆನ್ನಾಗಿರುತ್ತೆ ನಿಮ್ಗೂ. ಒಂದು 2-3 ಆಪ್ಷನ್ ಇಟ್ಕೊಂಡಿದ್ದೆ ನಾನು ಆಗಸ್ಟಲ್ಲಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಹಂಗಾಗಿ ಅವರು 11th date ಕೊಟ್ಟಿದ್ರು. 11th ಡೇಟ್ನ ಕೊಟ್ಟಿದ್ರು. ಅದಾಗಿ ಸ್ವಲ್ಪ ಹೊತ್ತಿಗೆ ಈ ಥರದೊಂದು ಇನ್ಸಿಡೆಂಟ್ ಆಯಿತು, ಅವ್ರಿಗೆ ಗೊತ್ತಿತ್ತು ಈ ಡೇಟ್ ಅಂತ. ಹಾಗಾಗಿ ನಾನು ತುಂಬ ಒಂಥರ ಡೈಲಮಾದಲ್ಲಿದ್ದೆ, ಏನು ಮಾಡ್ಬೇಕು ಏನು ಮಾಡ್ಬೇಕು. ಯಾಕಂದ್ರೆ ಎಲ್ಲಕ್ಕಿಂತ ನಾನು ನೋಡಿದೆ ನಮ್ಮ ತಾಯಿ ಬಿಟ್ಟರೆ ಬಾಸ್ ಸ್ವಲ್ಪ ಹೆಚ್ಚು ಮದುವೆ ಮಾಡ್ಕೊಂಡು ಎಲ್ಲಿದ್ರು ಅಲ್ಲಿಂದ ಬ್ಲೆಸ್ ಮಾಡ್ತಾರೆ. ಬಂದಾಗ will go and take his blessings.
Sir, ತಾಳಿ ಕಟ್ಟೋ ಸಂದರ್ಭಗಳು ಕೂಡ ತಂದೆ ಫೋಟೋ ಹಿಂದ್ಗಡೆ ನೋಡಿ ಸ್ವಲ್ಪ ಭಾವನಾತ್ಮಕವಾಗಿ ಇರ್ತೀರ, ನೀವು ಕಣ್ಣೀರು ಹಾಕ್ತೀರಾ ಸರ್.
ಅಂದರೆ ಜೀವನ ತುಂಬ ಇಂಪಾರ್ಟೆಂಟ್ ಹಂತಗಳಲ್ವಾ ಇದೆಲ್ಲಾನು. ಅವಾಗ ಅನ್ಸುತ್ತೆ ಅದು ನಮ್ಮ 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 ಜೀವನದ ಏಳಿಗೆಗಳನ್ನ ನಮ್ಮ ಪೇರೆಂಟ್ಸ್ ನೋಡಬೇಕು, ನಮ್ಮ ಆತ್ಮೀಯರು ಜೊತೆಗಿರ್ಬೇಕು ಆ ಟೈಮಲ್ಲಿ ಅಂತ. ಅಲ್ಲಿಲ್ಲ ಅಂತಂದಾಗ ಅವ್ರ ಅನುಪಸ್ಥಿತಿ ನಮಗೆ ಒಂಚೂರು ಎಮೋಷ್ನಲ್ ಮಾಡುತ್ತೆ. ಅದೇ ಆಗಿದೆ ನನಗೆ.
ಹ್ಞೂ ಹ್ಞೂ ಸರ್,
ಸೋನಲ್, ನೀವು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಾಗ ಒಬ್ಬ ಡೈರೆಕ್ಟರ್ಗೆ ಇಂಥದ್ದೊಂದು ಚಾನ್ಸ್ ಕೊಡ್ತೀವಿ ಅಂತ ಅಂದ್ಕೊಂಡಿದ್ರ? ಇಂಡಸ್ಟ್ರಿಗೆ ಎಂಟ್ರಿ ಇಂಥದ್ದೊಂದು chance as an actress.
ಇಂಥದ್ದೊಂದು ಚಾನ್ಸ್.
ಇಲ್ಲ ಇಲ್ಲ, First and foremost thank you ಎಲ್ಲರಿಗೂ, thank you. ನಿನ್ನೆಯಿಂದ you have been with us, thank you so much. ಮಾತಾಡೋದೆಲ್ಲ ಇವ್ರು ಮಾತಾಡಿದ್ದಾರೆ. ಹೊಸ ಜೀವನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಮ ಜೊತೆ ಇರಲಿ ಅಂತ ಕೇಳ್ತೀನಿ.
ನೀವು Darshan ಸರ್ ಹೆಂಗೆ ಮಿಸ್ ಮಾಡ್ಕೋತೀವಿ?
ಸರ್, ಇನ್ನೊಂದು
ಅಂದ್ರೆ ಅವರು ನಮ್ಮ ಲೈಫಲ್ಲಿ ಒಂದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡಿದ್ದಾರೆ from the beginning. So course we miss him. ಅದೇ ಮದುವೆ ಆದಮೇಲೆ will go take blessings or ಅವ್ರ.
ಸರ್, ತುಂಬ ಅಪರೂಪದ ಜೋಡಿ ಅಂದರೆ ಡೈರೆಕ್ಟ್ರು ಮತ್ತು ಹೀರೋಯಿನ್ ಕಾಂಬಿನೇಷನ್ ಇದೆಯಲ್ಲ, ಹೇಳ್ತಿರೋದು ಎಲ್ಲ ಹೇಳ್ತಿರೋದು ಅದೇ.
ಅದು ಪ್ರೊಫೆಷ್ನಲಿ ಅದಾಗಿದೆ ಅಷ್ಟೇ, but otherwise it's too individual. ಈ ಥರದೊಂದು ಪರ್ಸನಾಲಿಟಿ, ಈ ಥರದೊಂದು ಪರ್ಸನ್ ನನಗೆ ಸಿನಿಮಾ ಹೊರತಾಗಿ ಸಿಕ್ಕಿದ್ರು ಕೂಡ ಬಹುಶಃ ಅಕ್ಸೆಪ್ಟ್ ಮಾಡ್ತಿದ್ದೆ ನಾನು. ನಾವಿಬ್ಬರು ಮಾತಾಡೋಕೆ ಶುರು ಮಾಡಿದಾಗ ಅದೇನೇ ಇದ್ದಿದ್ದು. ಅವ್ರು ಯಾವತ್ತೂ ಅವ್ರಿಗೆ ಒಂದು ನಾನು ಹೀರೋಯಿನು, ನನಗೊಂದು ಸ್ಟಾರ್ಡಮ್ ಇದೆ, ನಾನು ಸೆಲೆಬ್ರಿಟಿ, ನಾನು ಯಾವುದೂ ಅದು ತಲೆಯಲ್ಲಿ ಇಲ್ಲೇ ಇಲ್ಲ. ನನಗೂ ಅಷ್ಟೇ, ನಾವಿಬ್ಬರು ಮಾತಾಡ್ಬೇಕಾದ್ರೆ ಮ್ಯಾರೇಜ್ ಅಂತಾನೆ ತಲೆಯಲ್ಲಿ ಇಟ್ಕೊಂಡು ಮಾತುಕತೆ ಶುರುವಾಗಿದ್ದಲ್ಲ. ನಂದೇ ಅಂದೆ, ನಿಮ್ದೊಂದು ಪ್ರಪೋಸಲ್ ನನಗೆ ಒಂದು ಅರೇಂಜ್ ಮ್ಯಾರೇಜ್ ಪ್ರಪೋಸಲ್ ಬಂದಿರೋ ಬಹುಶಃ ಒಪ್ಕೊಂಡ್ಬಿಡ್ತಿದ್ದೆ ನಾನು ಈ ಥರದೊಂದು ವ್ಯಕ್ತಿಗೋಸ್ಕರ ಅಂತ. ಸೊ ಅದು ನನಗೆ ಚಿತ್ರರಂಗ ಇವತ್ತಿನವರೆಗೂ ನಮ್ಮ ತಾಯಿಗೆ, ನಮ್ಮ ತಂದೆಗೆ, ನಮ್ಮ ಅಣ್ಣನಿಗೆ, ಎಲ್ಲ ನಮ್ಮ ಇಡೀ ಕುಟುಂಬಕ್ಕೆ ಚಿತ್ರರಂಗ ಕೊಡುಗೆ ಕೊಟ್ಕೊಂಡು ಬಂದಿದೆ. ಸೊ ಇದೊಂದು ಕೊಡುಗೆ ನನಗೆ ಚಿತ್ರರಂಗದಿಂದ ಮತ್ತೆ ಸಿಕ್ಕಿದೆ.
ಸೋನಲ್, ನಿಮಗೆ ಸ್ಪೆಷಲ್ ಡೇ, ಯಾಕಂತಂದ್ರೆ ನಿಮ್ಮ ಬರ್ಡೇ ದಿನನೇ ಮದುವೆ ಆಗ್ತಾ ಇರೋಂಥದ್ದು, ಅದ್ರ ಬಗ್ಗೆ ಮಾತಾಡೋದು.
ಅಮ್ಮನಿಗೆ ಇವತ್ತು
ಇಲ್ಲ, ಆ್ಯಕ್ಚುಲಿ ನನಗೆ ಒಳ್ಳೆ ದಿನ, this was one of the best dates ಅಲ್ವಾ? ಬರ್ಡೇ ದಿನ ಅಂತ ಅಲ್ಲ, ಇದು ವಾಸ್ ವೆರಿ ವೆರಿ ಪ್ರೆಷಸ್ ಅಂತ ಈ ಡೇನ ಸೆಲೆಕ್ಟ್ ಮಾಡಿ. ಮತ್ತೆ ಅವ್ರು ಕೇಳಿದ್ರು ನನಗೆ, ನಿಮ್ಮ ಬರ್ಡೇ ದಿನ ವೆಡ್ಡಿಂಗ್ ಡೇ ಸೇಮ್ ಇದ್ರೆ ಪರವಾಗಿಲ್ವಾ ಅಂತ. I said it's okay, no, it's very special. ನಿಮ್ಮ ಬಾರ್ನ್ ಆಗಿರೋ ದಿನಾನೇ you starting another chapter of your life ಅಂದ್ರೆ it will be beautiful ಅಂತ.
ಒಂದೇ ದಿನ. ಮೇ ಬಿ ಅಮ್ಮನಿಗೆ ಇವತ್ತು ನಿರಾಳ ಅಂತ ಅನ್ಸುತ್ತೆ, ಯಾಕಂದರೆ ತುಂಬ ವರ್ಷದ ಕನಸು, ಯಾಕಂದ್ರೆ ಅಮ್ಮನಿಗೆ.
ಅಮ್ಮನ ಆಸೆ.
ಖಂಡಿತವಾಗ್ಲೂ ಅವರು ಅದೇ ಎಮೋಷ್ನಲ್ ಆಗಿದ್ದಾರೆ. ನನಗೆ ಅದೇ ಅವರ ಇದ್ದಂಥ ಆಸೆ, ಅವ್ರು ಯಾವತ್ತು ನನಗೇನೋ ಈ ಥರ ಮನೆ ಮಾಡು ಅಂತನೋ ಇನ್ನೊಂದೇನೋ ಮತ್ತೊಂದು ಯಾವುದು ಕೇಳೇ ಇಲ್ಲ ಅವ್ರು ಯಾವತ್ತೂ. ಅವ್ರು ಒಂದೇನೆ ನೀನು ಮದುವೆ ಮಾಡ್ಕೋಬೇಕು ಅಂತಿದ್ದಿದ್ದು. ಸೊ ಅದೆಲ್ಲ ನಮ್ಮ ಕೈಯಲ್ಲಿ ಇಲ್ಲ, ಇದು ದೇವ್ರ ಇಚ್ಛೆ ಇರುತ್ತೆ. ಸೊ ಅದು ಇವತ್ತಿಂದು ನನ್ನ ಹಣೆ ಮೇಲೆ ಬರ್ದಿತ್ತು, ಅಮ್ಮನ ಕಣ್ಣು ಮುಂದೆ ಇದೊಂದು ಆಗಿತ್ತು ನನಗೆ.
Thank you sir,
Thank you sir, once
Thank you.
congratulations.
ಮತ್ತೆ ಒಂದು ಸೆಕೆಂಡ್ Please ಎಲ್ಲ ಊಟ ಮಾಡ್ಕೊಂಡೋಗಿ.
again happy married life.
ಜೊತೆಗೆ happy birthday madam.
Thank you so much.
ಜೊತೆಗೆ ಹ್ಯಾಪಿ ಬರ್ಡೇ.
ಒಳ್ಳೇದಾಗಲಿ.
ಹಾಂ.